ನಂಬಿಕೆಗೆ ಹೆಸರಾಗಿರುವಂತಹ ಅಹನಾ ಸೌಹಾರ್ದ ಬ್ಯಾಂಕ್ ಅಧ್ಯಕ್ಷರಾದ ವೀರಭದ್ರ ಗೌಡ ತನ್ನ ಶಾಖೆಯ ಹಲವು ಯೋಜನೆಗಳು ಹಾಗೂ ಸಂಸ್ಥೆಯ ಗುರಿಯ ಬಗ್ಗೆ ಎಕ್ಸ್ಪ್ರೆಸ್ ಟಿವಿ ಜೊತೆ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡರು. ಅಲ್ಲದೆ ವೀಕ್ಷಕರಿಗೆ ಹೊಸ ವರ್ಷದ ಶುಭಾಶಯ ತಿಳಿಸಿದ್ದಾರೆ.
ನಾಡಿನ ಸಮಸ್ತ ಜನತೆಗೆ ಹಾಗೂ ಅಹನಾ ಸೌಹಾರ್ದ ಸಹಕಾರಿ ಸಂಸ್ಥೆಯ ನಮ್ಮೆಲ್ಲ ಆತ್ಮೀಯ ಸದಸ್ಯರುಗಳಿಗೆ ಹೊಸ ವರ್ಷ ಮತ್ತು ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ತಿಳಿಸಲಿಕ್ಕೆ ಇಷ್ಟಪಡ್ತೇನೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಕಳೆದ ಎಂಟು ವರ್ಷಗಳಿಂದ ನಮ್ಮ ಅಹನಾ ಸೌಹಾರ್ದ ಸಹಕಾರಿ ಸಂಸ್ಥೆಯು ಹೊಸಪೇಟೆಯನ್ನು ಕೇಂದ್ರ ಸ್ಥಾನವಾಗಿಟ್ಟುಕೊಂಡು ಕಾರ್ಯನಿರ್ವಹಿಸ್ತಾ ಇದೆ. ತನ್ನ ಸದಸ್ಯರಿಗೆ ನಿಯಮಿತವಾಗಿ ಪ್ರತಿ ತಿಂಗಳು ಬಡ್ಡಿಯನ್ನು ಪಾವತಿಸುತ್ತಾ ಮಧ್ಯಮ ವರ್ಗದವರಿಗೆ ಮತ್ತು ತೀರಾ ಅವಶ್ಯಕತೆ ಇರುವವರಿಗೆ ಸಾಲದ ಸೌಲಭ್ಯಗಳನ್ನು ಹಲವಾರು ಯೋಜನೆಗಳ ಮೂಲಕ ನೀಡುವುದರ ಮುಖಾಂತರ ಹೊಸಪೇಟೆಯ ಮತ್ತು ಬಳ್ಳಾರಿ ಜಿಲ್ಲೆಯ ಹಲವು ಪಟ್ಟಣಗಳಲ್ಲಿ ಶಾಖೆಗಳನ್ನು ತೆರೆದು ನಮ್ಮ ಸಂಸ್ಥೆ ಕಾರ್ಯನಿರ್ವಹಿಸ್ತಾ ಇದೆ ಅನ್ನೋದನ್ನು ತಿಳಿಸಲಿಕ್ಕೆ ತುಂಬ ಇಷ್ಟಪಡ್ತೇವೆ. ಇಲ್ಲಿಯವರೆಗೆ ಸಂಸ್ಥೆ ಸುಮಾರು ಮೂವತ್ತೆಂಟು ಕೋಟಿ ರೂಪಾಯಿಗಳ ಬಂಡವಾಳವನ್ನು ಸಂಗ್ರಹಿಸಿದ್ದು, ಇಪ್ಪತ್ತೆಂಟು ವರೆಯಷ್ಟು ಕೋಟಿಗಳಷ್ಟು ಸಾಲ ಸೌಲಭ್ಯವನ್ನು ಹಲವಾರು ಯೋಜನೆಗಳ ಮೂಲಕ ಈಗಾಗಲೇ ನೀಡಿದೆ.